Karnataka ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಬಿ ದೇವರಾಜ್ ಅವರ ಅಧ್ಯಕ್ಷತೆಯಲ್ಲಿ ಏನು ನಾವು ಕಾರ್ಮಿಕರ ಹಕ್ಕಿಗಾಗಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ 11ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ, ಇವರು ದೇವರಾಜ್ ಅಂತ. ಹಾಗೂ ಮೇಲುಕೋಟೆ ಬೆಟ್ಟಸ್ವಾಮಿಗೌಡ ರಾಜ್ಯಾಧ್ಯಕ್ಷರು, ಅವರು ಸಹ ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆ ಕನ್ನಡ ಸಂಘಟನೆಗಳ ಸಮಿತಿ ಅಧ್ಯಕ್ಷರು ಬೆಟ್ಟಸ್ವಾಮಿಗೌಡರು ಅಂತ. ಇನ್ನೋರ್ವ ನನ್ನ ಆತ್ಮೀಯ ಗೆಳೆಯ, ಅಖಿಲ ಕರ್ನಾಟಕ ರಾಜ್ಯ ಕಾರ್ಮಿಕರ ಹಿತರಕ್ಷಣಾ ವೇದಿಕೆ ಎಂ ಮಹೇಶ್ ಅಂತ, ಅವರು ರಾಜ್ಯಾಧ್ಯಕ್ಷರು. ಹಾಗೂ ನಾನು ಕನ್ನಡ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ರಾಜ್ಯ ಕಾರ್ಯಾಧ್ಯಕ್ಷನಾಗಿ ಶ್ರೀನಿವಾಸ್ ತಮ್ಮ ಮುಂದೆ ಇದ್ದೀನಿ. ಬಂಧುಗಳು ಎಲ್ಲ, ಇವತ್ತು ಬಂದಂತ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ, ಏನು ನಾವು ಭಾನುವಾರ ಬೆಳಗ್ಗೆ 10:30 ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಕಾರ್ಮಿಕರಾಗಿ ಅವರ ಹಕ್ಕಿಗಾಗಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದನ್ನ ವಿಸ್ತಾರವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಅವರ ಅಧ್ಯಕ್ಷತೆಯಲ್ಲಿ ಭಾನುವಾರ ನೆರವೇರ್ತಾ ಇದೆ. ದಯಮಾಡಿ ನನ್ನ ಮಾಧ್ಯಮ ಮಿತ್ರಗಳಲ್ಲಿ ಮನವಿ ಮಾಡ್ತೀನಿ, ಕಾರ್ಮಿಕರಿಗೆ ಅನ್ಯಾಯ ಆಗ್ತಾ ಇದೆ, ಅದನ್ನ ತಾವು ಮಾಧ್ಯಮ ಮುಖಾಂತರ ವಿಸ್ತಾರವಾಗಿ ಬರೆದು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಮುಟ್ಟಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾರೆ.
ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು ಉದ್ದೇಶ ಏನಪ್ಪ ಅಂತ ಅಂದರೆ, ಕಾರ್ಮಿಕರು ಮತ್ತು ಕಾರ್ಮಿಕರ ಮಕ್ಕಳಿಗೆ ಸಿಗಬೇಕಾದಂತಹ ಸೌಲಭ್ಯಗಳನ್ನು ಕೊಡುವಲ್ಲಿ ರಾಜ್ಯ ಸರ್ಕಾರ ಮತ್ತು ಕಾರ್ಮಿಕ ಇಲಾಖೆ ವಿಫಲವಾಗಿದೆ. ಹಿಂದೆ ಇದ್ದ ಸರ್ಕಾರಕ್ಕೆ ನಾವು ಹೋಲಿಸ್ಕೊಂಡಾಗ ಅಥವಾ ಹಿಂದೆ ಇದ್ದ ಮಂತ್ರಿಗೆ ಹೋಲಿಸ್ಕೊಂಡಾಗ ಒಂದಷ್ಟು ನ್ಯಾಯಯುತವಾದ ಸೌಲಭ್ಯಗಳು ಸಿಗ್ತಾಯಿದ್ದವು. ಇವತ್ತು ಇಂದಿನ ಸರ್ಕಾರ ಏನು ಬಂದಿದೆ, ಇಂದಿನ ಕಾರ್ಮಿಕ ಮಂತ್ರಿ ಲಾಡ್ ಏನು ಬಂದಿದ್ದಾರೆ, ಅವರ ಒಂದು ಅಧಿಕಾರದಲ್ಲಿ ಎಲ್ಲ ಸೌಲಭ್ಯಗಳನ್ನು ಕಡಿತ ಮಾಡಿದ್ದಾರೆ. ಉದಾಹರಣೆಗೆ ಶಾಲಾ ಮಕ್ಕಳಿಗೆ ಸಿಗಬೇಕಾದಂತಹ ವಿದ್ಯಾರ್ಥಿ ವೇತನ ಇರ್ಬೋದು, ಹೆರಿಗೆ ಭತ್ಯೆ ಇರ್ಬೋದು, ಮತ್ತು ಮದುವೆಯ ಒಂದು ಸಂದರ್ಭದಲ್ಲಿ ಕೊಡ್ತಕ್ಕಂಥ ಅನುದಾನ ಇರ್ಬೋದು, ಇನ್ನೂ ವಿವಿಧ ಬೇಕಾದಷ್ಟು ನಮ್ಮ ಪ್ರೆಸ್ ನೋಟ್ನಲ್ಲಿ ತಮಗೆ ಕೊಡ್ತೀವಿ. ಎಲ್ಲ ಅನುದಾನಗಳನ್ನು ಕಡಿತ ಮಾಡಿ ಇವರು ಗ್ಯಾರಂಟಿ ಭಾಗ್ಯಗಳ ಕಡೆಗೆ ಎಲ್ಲನೂ ತಿರುಗಿಸವ್ರೆ. ಅದ್ರ ಮುಂದುವರೆದ ಭಾಗವಾಗಿ ಎಲ್ಲ ಲೂಟಿ ಆಗಿದೆ. ಈಗಾಗಲೇ ಡೆಲ್ಲಿಲಿ ಹೋಗಿ ಪ್ರತಿಭಟನೆ ಮಾಡಿದ್ರು. ಅಂದರೆ ನಾನೇನು BJP ಸರ್ಕಾರದ ಪರ ವಿರೋಧಿ ಅಲ್ಲ, ಕಾಂಗ್ರೆಸ್ ಪಕ್ಷದ ಪರ ವಿರೋಧಿ ಅಲ್ಲ, JDS ಪಕ್ಷದ ಪರ ವಿರೋಧಿ ಅಲ್ಲ. ಸಾರ್ವಜನಿಕರಿಗೆ ಸಿಗಬೇಕಾದಂಥ ನಮ್ಮ ತೆರಿಗೆ ಹಣದಲ್ಲಿ ಏನು ಸಂಗ್ರಹವಾಗಿದೆ, ಸೆಸ್ ಮುಖೇನವಾಗಿರ್ಬೋದು, ಇತರ ಮುಖೇನವಾಗಿರ್ಬೋದು, ಆ ನ್ಯಾಯಯುತವಾದ ಎಲ್ಲ ಮೊತ್ತಗಳು, ಎಲ್ಲ ಅನುದಾನಗಳು ನೇರವಾಗಿ ಕಾರ್ಮಿಕರು, ಕಾರ್ಮಿಕರ ಮಕ್ಕಳುಗೆ ಸಿಗಬೇಕು ಅನ್ನೋ ವಿಷಯದಲ್ಲಿ ಇವತ್ತೇನು ಕಡಿತವನ್ನು ಮಾಡಿದ್ದಾರೆ.
ಅದರ ಒಂದು ವಿರುದ್ಧವಾಗಿ, ಕಾರ್ಮಿಕ ಇಲಾಖೆ ಮತ್ತು ಸರ್ಕಾರದ ವಿರುದ್ಧವಾಗಿ ದಿನಾಂಕ 11-02-2024ರ ಭಾನುವಾರ 10:30 ಗಂಟೆಗೆ ಅನಿರ್ದಿಷ್ಟಾವಧಿ ಧರಣಿಗೆ ನಾವು ಚಾಲನೆಯನ್ನು ನೀಡ್ತಾ ಇದ್ದೀವಿ. ಈ ಒಂದು ಚಳುವಳಿಗೆ, ಈ ಒಂದು ಮುಷ್ಕರಕ್ಕೆ ನಾಡಿನ ಎಲ್ಲ ಕಾರ್ಮಿಕರು, ಎಲ್ಲ ರಾಜ್ಯದ, I mean Karnataka ರಾಜ್ಯದ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕು ಮತ್ತು ಹೋಬಳಿಯಿಂದನೂ ಸಹ ಕಾರ್ಮಿಕರು ಬರ್ತಾ ಇದ್ದಾರೆ. ಇದಕ್ಕೆ ಕಾರ್ಮಿಕ ಇಲಾಖೆ ಮತ್ತು ಕಾರ್ಮಿಕ ಸಚಿವರು ಅಥವಾ ಸಂಬಂಧಪಟ್ಟವರು ಸ್ಪಂದಿಸಿದ್ರೆ ಸರಿ, ಇಲ್ಲ ಅಂತ ಅಂದರೆ ಈ ಹೋರಾಟವನ್ನು ಉಗ್ರ ಮಟ್ಟಕ್ಕೆ ತೊಗೊಂಡು ಹೋಗ್ತೀವಿ, ಉಗ್ರ ಸ್ವರೂಪವನ್ನು ತೆಗೆದುಕೊಂಡು ಹೋಗ್ತೀವಿ. ಮುಂದುವರಿದ ಭಾಗವಾಗಿ ಸ್ಪಂದಿಸಿಲ್ಲ ಅಂತ ಅಂದರೆ ಕಾರ್ಮಿಕ ಸಚಿವರ ಮನೆಯನ್ನು ಮುತ್ತಿಗೆ ಹಾಕ್ತೀವಿ ಮತ್ತು ಕಾರ್ಮಿಕ ಇಲಾಖೆಯನ್ನು ಮುತ್ತಿಗೆ ಹಾಕ್ತೀವಿ. ವಿಧಾನಸೌಧ ಚಲೋ, ಜೈಲ್ ಬರೋ ಚಳುವಳಿಯನ್ನು ಸಹ ನಾವು ಹಮ್ಮಿಕೊಳ್ತೀವಿ ಅಂದ್ಬಿಟ್ಟು ಸರ್ಕಾರಕ್ಕೆ ಮತ್ತು ಕಾರ್ಮಿಕ ಇಲಾಖೆಗೆ ನೇರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಸರ್, ಈ ಗ್ಯಾರಂಟಿಯಿಂದ ನೀವು ಕಾರ್ಮಿಕರಿಗೆ ಏನು ಅನುಕೂಲ ಆಗಿಲ್ಲ ಅಂತ ಇದ್ದೀರಾ ಸರ್?
ಗ್ಯಾರಂಟಿಯಿಂದ ಅನುಕೂಲ ಏನಾಗಿದೆ? ಮಹಿಳೆಯರಿಗೆ ಉಚಿತ ಬಸ್ ಪಾಸ್ ಕೊಟ್ಟಿದ್ರಿ, ನಾವು ಖುಷಿ ಪಡ್ತೀವಿ. ನಮ್ಮ ಅಕ್ಕ ತಂಗಿಯರು, ನನ್ನ ತಾಯಂದಿರು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ, ಖುಷಿ ಪಡ್ತೀವಿ. ಆದರೆ ಪುರುಷರಿಗೂ ಸಹ ಬಸ್ ಪಾಸ್ ಸಿಗ್ತಾಯಿತ್ತು, ಪುರುಷ ಕಾರ್ಮಿಕರಿಗೂ ಸಹ ಇಲ್ಲಿ ತನಕ ಬಸ್ ಪಾಸ್ ಸಿಗ್ತಾಯಿತ್ತು. ಪುರುಷ ಕಾರ್ಮಿಕರನ್ನು ಲೆಕ್ಕಕ್ಕೆ ಇಲ್ಲದೇ ಒಂದೇ ಸಾರಿ ಬಸ್ ಪಾಸನ್ನು ಕಡಿತ ಮಾಡಿಬಿಟ್ರೆ ಒಂದು ಜಾಗದಿಂದ ಒಂದು ಜಾಗಕ್ಕೆ ಕೆಲಸಕ್ಕೆ ಹೋಗಲಿಕ್ಕೆ ಎಲ್ಲಿ ಹೋಗ್ತಾರೆ? ಇವ್ರು ಕಾರ್ ಕಳಿಸ್ಕೊಡ್ತಾರಾ ಅಥವಾ ಇನ್ನೇನಾದರೂ ಕಳಿಸ್ಕೊಡ್ತಾರಾ? ಏನಿಲ್ಲ. ಹಂಗಾಗಿ ಮೋಸ ಆಗಿದೆ, ವಂಚನೆ ಆಗಿದೆ. ಇದಕ್ಕೆ ಕಾರಣ ಬೇಕಲ್ಲ. ಪುರುಷ ಕಾರ್ಮಿಕರನ್ನ ಲೆಕ್ಕಕ್ಕೆ ಗಣನೆಗೆ ತಗೊಳ್ಳಿಲ್ಲ. ಪುರುಷ ಕಾರ್ಮಿಕರಿಗೆ ಹೆಚ್ಚಿನ ಸೌಲಭ್ಯ ಕೊಡಬೇಕಾಗಿತ್ತು. ಇವತ್ತು ಯಾವುದೇ ಒಂದು ಸೆಂಟ್ರಿಂಗ್ ಕೆಲಸ ಇರ್ಬೋದು, ಗಾರೆ ಕೆಲಸ ಇರ್ಬೋದು, ಇದು ಇತರ ಪ್ರಾಣ ಅಪಾಯದ ಅಂಚಿನಲ್ಲಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರು ಪುರುಷ ಕಾರ್ಮಿಕರು. ಇವರು ಸಹಾಯಕರಾಗಿ ಕೆಲಸ ಮಾಡ್ತಾರೆ ಮಹಿಳಾ ಕಾರ್ಮಿಕರು. ಅವ್ರಿಗೂ ಸಹ ಇದೆ ಆ ಸೌಲಭ್ಯಗಳು. ಅಂದರೆ ಅವ್ರಿಗೆ ವಿಶೇಷವಾದ ಸೌಲಭ್ಯ ಕೊಟ್ಟಿಲ್ಲ. ಮಹಿಳೆಯರಿಗೆ ಬಸ್ ಪಾಸ್ ಏನು ಕೊಟ್ಟಿದ್ದಾರೆ ಶಕ್ತಿ ಯೋಜನೆ ಅಡಿಯಲ್ಲಿ, ಆ ಬಸ್ ಪಾಸನ್ನು ಉಪಯೋಗಿಸ್ತಾರೆ ಬಿಟ್ಟರೆ ಇಲಾಖೆ ವತಿಯಿಂದ ಮಹಿಳಾ ಕಾರ್ಮಿಕರಿಗೂ ಸಹ ಯಾವುದೇ ಒಂದು ಸೌಲಭ್ಯವನ್ನು ಕೊಡ್ದೇ ಕಿತ್ಕೊಂಡಿರ್ತಕ್ಕಂಥದ್ದು ಖಂಡಿಸ್ತೀವಿ. ಇದರ ಹೋರಾಟವನ್ನು ನಾವು ಮಾಡ್ತಾಯಿದ್ದೀವಿ. ಮೇಲ್ಕೋಟೆ ಬೆಟ್ಟಸ್ವಾಮಿಗೌಡ, ರೈತ ಮತ್ತು ಕಾರ್ಮಿಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು. ನಮ್ಮ ಮುಂದಿನ ಹೋರಾಟ ಏನಿದೆ, ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಹಾಗೂ ಅಸಂಘಟಿತ ಕಾರ್ಮಿಕರ ಒಕ್ಕೂಟದಿಂದ ಬಿ ದೇವರಾಜರವರ ನೇತೃತ್ವದಲ್ಲಿ ನಡೀತಾ ಇದೆ ಹೋರಾಟ. ಧನ್ಯವಾದ.